Hi everyone, welcome to my new vlog. ಇವತ್ತು ನನ್ನ ಬಾಲ್ಕನಿಯಲ್ಲಿ ನಾನು ಬೆಳೆದಿರುವ ಬಸಳೆ ಸೊಪ್ಪನ್ನು ತೆಗೆಯೋದು ಮತ್ತು ಅದನ್ನು ಅಡುಗೆ ಮಾಡೋದು ಅಂತ ನಂದು ನಡೆದಿದೆ. ಸೊ ನಾನು ಬಂದಿದ್ದೀನಿ ಈಗ ಬಾಲ್ಕನಿಗೆ. ನೋಡಿ, ಇಲ್ಲಿ ಬಸಳೆ ಸೊಪ್ಪಿದೆ ನನ್ನ ಹತ್ರ. ಸ್ವಲ್ಪ ಮಾರ್ಕೆಟಲ್ಲಿ ಸಿಕ್ಕಿದ್ದು, ಅದನ್ನು ತಂದು ಅಡುಗೆ ಮಾಡಿದ ಮೇಲೆ ಅದನ್ನು ಉಳಿದಿದ್ದು ದಂಟಿದೆ ಅಲ್ಲ, ಅದನ್ನು ಹಚ್ಚಿದ್ದೆ. ಸೊ ಅದು ಆಗಿದೆ. ಅದು ಮತ್ತು ಮನಿ ಪ್ಲ್ಯಾಂಟ್ ಎರಡೂ ಕೂಡ ಮಿಕ್ಸ್ ಆಗಿದೆ ಆ ಕಡೆ. ಮತ್ತು ಸ್ವಲ್ಪ ಬಿಸಿಲು ಕಡಿಮೆ ಇರೋದ್ರಿಂದ ಅಷ್ಟೊಂದು ಬೆಳೀತಾ ಇಲ್ಲ. ಮತ್ತು ಅದರ ದಂಟಷ್ಟೇ ಇಟ್ಟರೆ ಮತ್ತೆ ಬೆಳ್ತೆ ಬೆಳೀತದೆ. ಅದಕ್ಕೆ ನಾನು ತೆಗೀತಾ ಇದ್ದೇನೆ. ಇವತ್ತು ಇದನ್ನು ಮಾಡುವ, ಅಡುಗೆ ಮಾಡುವ, ಇದರದ್ದು sambar ಮಾಡುವ ಅಂತ. ಇದರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ನಮಗೆ ಇಲ್ಲಿ ಜಾಸ್ತಿ ಹತ್ತಿರ ಮಾರ್ಕೆಟಲ್ಲಿ ಸಿಗಲ್ಲ, ಸ್ವಲ್ಪ ದೂರ ಹೋದರೆ ಸಿಗ್ತದೆ. ಅದು ಅಷ್ಟೊಂದು ಟೇಸ್ಟ್ ಇರಲ್ಲ ಈ ಕಡೆಯದ್ದು, ನಮ್ಮ ಸೈಡ್ದೆಲ್ಲ ಟೇಸ್ಟ್ ಇರುತ್ತೆ. ಸೊ ನಾನು ಅಂದ್ಕೊಂಡೆ ಇಷ್ಟೊಂದು ಸಿಕ್ತು ನೋಡಿ ಇಲ್ಲಿ. ಸೊ ನಾನು ಅದನ್ನು sambar ಮಾಡುವ. ಇದನ್ನು ತುಂಬ ಥರ ಮಾಡ್ತಾರೆ. ನಾನು ಸಿಂಪಲ್ಲಾಗಿ ಒಂದು ಆನಿಯನ್ ಎಲೆ ಎಲ್ಲ ವಾಶ್ ಮಾಡಿ ಆನಿಯನ್, ಟೊಮೆಟೊ ಮತ್ತು ಬೇಳೆ ಮತ್ತು ಅರಿಶಿನ ಹಾಕಿ ಬಾಯ್ಲ್ ಮಾಡಿದೆ. ಅದನ್ನು ಸೀಟಿ ಹೊಡೆಸಿದೆ ಕುಕ್ಕರ್ದು. ಮತ್ತು ಅದಕ್ಕೊಂದು ಸಿಂಪಲ್ ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ ಕಾಳು, ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಆನಿಯನ್ನು, ಅದೇ ಮತ್ತು ರೆಡ್ ಚಿಲ್ಲೀಸು ಹಾಕಿ ಮ ಅದನ್ನು ಒಂದು ಮಸಾಲ ರೆಡಿ ಮಾಡಿದೆ. ಮತ್ತು ಒಂದು ಒಗ್ಗರಣೆ ಕೊಡ್ತಾಯಿದ್ದೇನೆ ನೋಡಿ. ಸಾಸಿವೆ, ಕರಿಬೇವು ಮತ್ತು ಗ್ರೀನ್ ಚಿಲ್ಲಿ ಮತ್ತು ರುಬ್ಬಿದ ಮಸಾಲ ಅದರಲ್ಲಿ ಹಾಕಿದೆ. ಸೊ ಇದನ್ನು ತುಂಬ ಟೈಪಲ್ಲಿ ಮಾಡ್ತಾರೆ, ನಾನು ಈ ಥರ ಮಾಡ್ತಾಯಿದ್ದೇನೆ. ಬಾಯ್ಲ್ ಮಾಡಿದ ಇದು ಸೊಪ್ಪು ಮತ್ತು ಬೇಳೆ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ಅದಕ್ಕೆ ಮಿಕ್ಸ್ ಮಾಡಿದೆ. ಸೊ ಇದು ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ. ಮತ್ತು ಅದರಲ್ಲಿ ಟೇಸ್ಟ್ಗೆ ಸ್ವಲ್ಪ ಉಪ್ಪು ಹಾಕಿದೆ. ಇದರಿಂದ ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬ ಇದೆ ಮತ್ತು ತಿನ್ನೋಕ್ಕೂ ಚೆನ್ನಾಗಿ ಅನಿಸುತ್ತೆ ಸಾರು ಮಾಡಿದರೆ. ನಾವೆಲ್ಲ ಮೊದಲು ನಮ್ಮ ಮನೆಯಲ್ಲಿ ಚಿಕ್ಕವರಿದ್ದಾಗ ನಾವು ಅಲ್ಲೇ ಮನೆಯಲ್ಲೇ ಬೆಳೀತಾ ಇದ್ವಿ. ಇವಾಗ ನಾನು ಮಾರ್ಕೆಟಿಂದ ತರಬೇಕು. ಅದಕ್ಕೆ ಈ ಸಾರಿ ನಾನು ಹಚ್ಚಿದ್ದೆ. ಸೊ ಅದು ಚೆನ್ನಾಗಿ ಬಂದಿದೆ. ಮತ್ತು ಅದು ಉಳಿದಿದ್ದ ದಂಟು ಕೂಡ ಅಲ್ಲೇ ಇಟ್ಟಿದ್ದೇನೆ, ಅದು ಕೂಡ ಚೆನ್ನಾಗಿ ಬರುತ್ತೆ. ಸೊ ಒಬ್ಬೊಬ್ರು ಇದರಲ್ಲಿ ಡ್ರೈ ಫಿಶ್ ಎಲ್ಲ ಹಾಕಿ ಮಾಡ್ತಾರೆ. ನಾನು ಸಿಂಪಲ್ ಈ ಥರ ಮಾಡಿದ್ದೀನಿ. ನನಗೆ ಇದು ಚೆನ್ನಾಗಿ ಅನಿಸುತ್ತೆ ಈ ಥರ. ಮತ್ತು ನಮ್ಮ ಅಮ್ಮ ರೊಟ್ಟಿ ಮಾಡ್ತಾಯಿದ್ದಾರೆ, ಜೋಳದ ರೊಟ್ಟಿ. ನನಗಂತೂ ಈ ಥರ ಬಡಿದು ಮಾಡೋಕ್ಕೆ ಬರಲ್ಲ, ನಾನು ಲಟ್ಸಿ ಮಾಡ್ತೇನೆ. ಸೊ ರೊಟ್ಟಿ ತಿನ್ನೋಕೆ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ಗೂ ಚೆನ್ನಾಗಿರುತ್ತೆ ಅಲ್ಲ, ಅದಕ್ಕೆ ಅವ್ರು ಬಂದರೆ ನಾನು ಮಾಡಿಸೋದು ರೊಟ್ಟಿನ. ನಾವೆಲ್ಲ ಇಷ್ಟಪಟ್ಟು ತಿಂತೇವೆ. ಅದರ ಜೊತೆ ಬದನೆಕಾಯಿ ಪಲ್ಯ ಮಾಡಿದ್ದೇನೆ, ಅದು ಒಳ್ಳೆ ಕಾಂಬಿನೇಷನ್ ಅದ್ರ ಜೊತೆ. ಸೊ ನೋಡಿ, ಈ ಥರ ರೊಟ್ಟಿ ಉಬ್ಬಿ ಉಬ್ಬಿ ಬರ್ತಾಯಿದೆ.
ದಿನ ಚಪಾತಿ ತಿಂತಾ ಇರ್ತೇವಲ್ಲ, ಸೊ ಈ ಥರ ಕೆಲವೊಮ್ಮೆ ರೊಟ್ಟಿ ಮಾಡಿಸ್ ಮಾಡ್ಕೊಂಡು ತಿನ್ನಬೇಕು. ಸೊ ರೊಟ್ಟಿ ರೆಡಿ ಆಯಿತು ಇವಾಗ. ಅದರ ಜೊತೆಗೆ ನಾನು ಸ್ವಲ್ಪ ಸಲಾಡ್ ಕೂಡ ಮಾಡಿದ್ದೇನೆ. ರೊಟ್ಟಿ, ಬದನೆಕಾಯಿ ಪಲ್ಯ ಮತ್ತು ಸಲಾಡ್, ರೈಸು ಮತ್ತು ಗೊಜ್ಜು, ಬಸಳೆ ಸೊಪ್ಪು ನಾನೇ ಬೆಳೆದಿದ್ದು ಬಸಳೆ ಸೊಪ್ಪಿನ ಸಾರು ಎಲ್ಲ ಚೆನ್ನಾಗಿದೆ ಇವತ್ತು ಊಟ. ನನಗೆ ತುಂಬ ಖುಷಿ ಆಯಿತು. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching my video. Stay tuned. Bye.